ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಸರ್ಕಾರ ಕಳೆದ ಬಾರಿ ಅಂದರೆ ಹೋದ ವರ್ಷ ಎಲೆಕ್ಷನ್ ಗೆಲ್ಲಬೇಕಾದ್ರೆ ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿತ್ತು. ಅದರಲ್ಲಿ ಒಂದು ಪ್ರಮುಖವಾದ ಗ್ಯಾರಂಟಿ ಯಾವುದಪ್ಪ ಅಂತಂದರೆ ಅದು ಗೃಹಲಕ್ಷ್ಮಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯನ್ನು ನಿಲ್ಲಿಸಿಬಿಡ್ತಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದ್ವು. ಅದು ಏನೇ ಕಷ್ಟ ಆಗಲಿ ಗೃಹಲಕ್ಷ್ಮಿ ಯೋಜನೆಯನ್ನು ನಿಲ್ಲಿಸಲ್ಲ, 5 ವರ್ಷದವರೆಗೆ ನಾವು ಕಂಟಿನ್ಯೂ ಕೊಡ್ತೀವಿ ಅನ್ನೋ ಮಾತನ್ನು ಸರ್ಕಾರ ಹೇಳಿದೆ, ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ. ಅದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಸುದ್ದಿನೇ. ಆದರೆ ಈಗ ಬಂದಿರುವಂತಹ ವಿಷಯ ಏನಪ್ಪ ಅಂತಂದರೆ, ಈಗ ಸರ್ಕಾರಿ ಪಡಿತರ ಚೀಟಿಗಳು ಏನಿದ್ದಾವೆ ಅಂದರೆ ರೇಷನ್ ಕಾರ್ಡು, ಆ ರೇಷನ್ ಕಾರ್ಡು ಕೆಲವನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿಬಿಟ್ಟು ಇದ್ದಾರೆ. ಅದರಲ್ಲಿ ಏನಾಗಿಬಿಟ್ಟಿದೆ ಅಂದರೆ ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಟೋಟಲ್ಲು 7 ಕೋಟಿ ಹತ್ತತ್ರ ಜನಸಂಖ್ಯೆ ಇದ್ದಾರೆ. ಅಕಾರ್ಡಿಂಗ್ ಟು 2011 ಸೆನ್ಸಸ್ ಪ್ರಕಾರ, 2011ರ ಜನಗಣತಿಯ ಪ್ರಕಾರ 7 ಕೋಟಿ ಸಮೀಪಿಸುತ್ತಿದೆ ಕರ್ನಾಟಕದ ಜನಸಂಖ್ಯೆ. ಆದರೆ 7 ಕೋಟಿಯಲ್ಲಿ 4.3 ಕೋಟಿಯಷ್ಟು ಜನ ಈ ಪಡಿತರ ಚೀಟಿಯಲ್ಲಿ ಇದ್ದಾರೆ. ಹಾಗಾದರೆ ಅಷ್ಟೊಂಥರ ಜನ ನಮ್ಮ ದೇಶದಲ್ಲಿ ಬಡವರಿದ್ದಾರಾ? ನಿಜಕ್ಕೂ ಇಲ್ಲ ಸ್ನೇಹಿತರೆ. ಬಡವರು ಕಮ್ಮಿ ಆಗ್ತಿದ್ದಾರೆ, ಆದರೆ BPL ಹೊಂದಿರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಿರುವಾಗ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಅನುಮಾನ ಬಂದಿದೆ. ನೋಡಿ ಸ್ನೇಹಿತರೆ, ತುಂಬ ಜನ ವೈಟ್ ಬೋರ್ಡ್ ಕಾರನ್ನು ಮಡಗಿರ್ತಾರೆ, ಬರೀ ಪರ್ಸ್ನಲ್ ಯೂಸ್ಗೋಸ್ಕರನೇ ಕಾರ್ ಮಡಗಿರ್ತಾರೆ, ಮತ್ತು ಡೂಪ್ಲೆಕ್ಸ್ ಮನೆ ಕಟ್ಟಿರ್ತಾರೆ, ಇಟಾಚಿ, JCB, ಟ್ರ್ಯಾಕ್ಟರ್ಗಳು ಎಲ್ಲ ಇರ್ತವೆ ಸ್ನೇಹಿತರೆ. ಆದರೂ ಕೂಡ ಅಂಥವರು BPL ಕಾರ್ಡನ್ನು ಹೊಂದಿರ್ತಾರೆ. 5 ಎಕರೆ ಮೇಲ್ಪಟ್ಟು ಹೊಲ ಇದ್ದರೂ ಕೂಡ ಅವರು ಕೂಡ BPL ಕಾರ್ಡನ್ನು ಹೊಂದಿರ್ತಾರೆ. ಇದು ನಿಜಕ್ಕೂ ಕೂಡ ತಪ್ಪು ಅಂತ ನಮ್ಮ ರಾಜ್ಯ ಸರ್ಕಾರಕ್ಕೆ ಅನ್ನಿಸಿ ಆ ಒಂದು ಯೋಜನೆಯಲ್ಲಿ ಸುಮಾರು ಜನರನ್ನು ತೆಗಿಬೇಕು ಅಂತ ಇದ್ದಾರೆ. ಸುಮಾರು 35 ಲಕ್ಷಕ್ಕೂ ಅಧಿಕ BPL ಕಾರ್ಡ್ಗಳು ರದ್ದಾಗುವ ಒಂದು ಸೂಚನೆ ಸಿಕ್ಕಿದೆ. ಸುಮಾರು 15ರಿಂದ 20% BPL ಕಾರ್ಡ್ಗಳು ಫೇಕ್ ಇದ್ದಾವೆ. ನಿಜಕ್ಕೂ ಕೂಡ ಅವರು BPL card ಪಡೀಲಿಕ್ಕೆ ಅರ್ಹರಲ್ಲ, ಅನರ್ಹರು. ತುಂಬ ಶ್ರೀಮಂತರು ಕೂಡ ಪಡ್ಕೊಂಡಿದ್ದಾರೆ.
ಈ ಒಂದು ಮಾಹಿತಿ ಗೊತ್ತಾದ ತಕ್ಷಣ ನಮ್ಮ ರಾಜ್ಯ ಸರ್ಕಾರ ಯಾಕೆ ಈ ರೀತಿಯ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಮುಂದಾಗಿದೆ ಅಂತಂದರೆ, ನೋಡಿ, ಇವರಿಗೆ ಗ್ಯಾರಂಟಿಗೆ ಹಣ ಹಂಚೋಕ್ಕಾಗ್ತಾ ಇಲ್ಲ. ಮತ್ತು ಈ ರೀತಿಯಾಗಿ BPL ಕಾರ್ಡ್ಗಳನ್ನು ಕಡಿತಗೊಳಿಸಿದ್ರೆ ಇವರಿಗೆ ಡಬಲ್ ಬೆನಿಫಿಟ್ ಇದೆ ಸರ್ಕಾರಕ್ಕೆ. ನೋಡಿ, 2000 ರೂಪಾಯಿ ಗೃಹಲಕ್ಷ್ಮಿ ಹಣ ತುಂಬ ಜನಕ್ಕೆ ಕೊಡೋದು ನಿಂತರೆ ಅಲ್ಲಿ ಒಂದು ಬೆನಿಫಿಟ್ ಬರುತ್ತಾ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇಲ್ಲಿ ರೇಷನ್ ಕಾರ್ಡ್ ಕೊಡೋದು ಕೂಡ ಕಡಿಮೆ ಆಗುತ್ತಾ, ಹೌದಲ್ಲ? ಹೀಗಿರುವಾಗ ಶ್ರೀಮಂತರಿಗೆ ಯಾಕೆ ಬೇಕು ರೇಷನ್ ಕಾರ್ಡು? ಇದು ಒಂದು ಪ್ರಶ್ನೆ. ಆದರೆ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಗಳನ್ನೆಲ್ಲ ಜಾರಿಗೆ ಮಾಡೋಕ್ಕಿಂತ ಮುಂಚೆ ಘೋಷಣೆಯನ್ನು ಮಾಡುವಾಗ, ಅಂದರೆ ಮ್ಯಾನಿಫೆಸ್ಟೋ ಏನಿದೆ, ಪ್ರಣಾಳಿಕೆ, ಚುನಾವಣಾ ಪ್ರಣಾಳಿಕೆಯಲ್ಲಿ ಪ್ರತಿ ಕುಟುಂಬಕ್ಕೆ 2000 ಅಂತ ಹೇಳಿದರು. ಯಾಕಪ್ಪ ಅಂತಂದ್ರೆ ಅವರೇನು BPL card ಹೊಂದಿದ್ದವ್ರಿಗೆ ಆ ಥರ ಏನು ಹೇಳಿರಲಿಲ್ಲ. ಆದರೂ ಕೂಡ ಆಮೇಲೆ ಕಂಡೀಷನ್ಸನ್ನು ಅಪ್ಲೈ ಮಾಡಿದ್ರು. ಇರಲಿ, ನನ್ನ ಅನಿಸಿಕೆ ಪ್ರಕಾರ ಈ ಒಂದು ಕ್ರಮ ಕೈಗೊಳ್ತಿರೋದು ತುಂಬಾ ಉತ್ತಮವಾದ ಕೆಲಸ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಬೇಕು ಶ್ರೀಮಂತರಿಗೆಲ್ಲ BPL card? ದುಡ್ಡಿರೋರು ಕೊಂಡ್ಕೊಂಡು ತಿನ್ನಲೇ ಬಿಡ್ರಿ ಸ್ವಾಮಿ. ಮತ್ತು ಇನ್ನೊಂದು ಯಾವುದಪ್ಪ ಬಕ್ವಾಸ್ ಯೋಜನೆ ಅಂದರೆ ಆ ಶಕ್ತಿ ಯೋಜನೆ. ಎಲ್ಲರಿಗೂ ಯಾಕ್ರಿ ಕೊಡ್ತೀರಾ ಸ್ವಾಮಿ ಫ್ರೀ ಟಿಕೆಟು? ಅದ್ರ ಬದಲು ನೀವು ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡ್ದಿರಾ ರೇಟನ್ನು ಎಲ್ಲರಲ್ಲೂ ಕೂಡ 50% ಇಳಿಕೆ ಮಾಡಿಬಿಡಿ, 50% ರಿಯಾಯಿತಿ ಮಾಡಿ. ಈಗ ಯಾರಿಗೂ ಮೋಸ ಮಾಡ್ದಂಗಾಗಲ್ಲ ನೋಡಿ, ಹೆಣ್ಣಿಗೂ ಮೋಸ ಮಾಡ್ದಂಗಾಗಲ್ಲ, ಗಂಡಿಗೂ ಮೋಸ ಮಾಡ್ದಂಗಾಗಲ್ಲ. ಈಗ ನೀವುಗಳು ಇದನ್ನು ಕೊಟ್ಟು ಒಬ್ರಿಗೊಂಥರ ಇನ್ನೊಬ್ರಿಗೊಂಥರ ಯಾಕೆ ಮಾಡ್ತಾ ಇದ್ದೀರಿ? ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇದು that is the freedom of speech, the fundamental rights of the democracy. ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಇಲ್ಲಿ ಚಲಾಯಿಸ್ತಾ ಇದ್ದೀನಿ. ನನಗೆ ಅನಿಸಿರೋದನ್ನು ಹೇಳ್ಕೋಬಹುದು. ಮತ್ತು ಇನ್ನೊಂದು, ಅದು ಅನಿಸಿರೋದನ್ನು ಹೇಳ್ಕೊಳ್ಳೋದು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅದು ಸಂವಿಧಾನದಲ್ಲಿ ನಮಗೆ ಹಕ್ಕಿದೆ, ವಾಕ್ ಸ್ವಾತಂತ್ರ್ಯ. ಸರಿ, ಅದೇನೇ ಇರಲಿ ಸ್ನೇಹಿತರೆ. ಅದಾದ ಮೇಲೆ ಇವರು ಇನ್ನೂ ಕೂಡ ಕೆಲವೊಂದು ಯೋಜನೆಗಳನ್ನು ಜಾರಿಗೆ ತಂದರು. ಆ ಯುವ ನಿಧಿ ಅಂತ ಜಾರಿಗೆ ತಂದರು. ಆ ಯುವ ನಿಧಿ ಅದು ಯಾಕೆ ತಂದರು ನಿಜಕ್ಕೂ ಸ್ನೇಹಿತರೆ, ಆ ಯುವ ನಿಧಿಯನ್ನು ತೆಗೆದಾಕಿಬಿಟ್ಟು ವಿದ್ಯಾರ್ಥಿಗಳಿಗೆ ಬೇರೆ ಥರ ಏನಾರ ಉಪಯೋಗ ಆಗ ಅಂಥದ್ದನ್ನ ಕೊಡಿಸಿ. ಈಗ ಲ್ಯಾಪ್ಟಾಪ್ ಕೆಲವೇ ಜನಕ್ಕೆ ಕೊಡಿಸ್ತಾ ಇದ್ದೀರಾ, ಬರೀ SC STಗೆ ಅಷ್ಟೇ.
ಬೇರೆ ಮಕ್ಕಳಿಗೂ ಕೊಟ್ಟುಬಿಡಿ ಆ ದುಡ್ಡನ್ನು, ಯುವ ನಿಧಿನ ಕ್ಯಾನ್ಸಲ್ ಮಾಡಿ. ಅದು ತುಂಬ ಉಪಯುಕ್ತವಾದಂತಹ ಒಂದು ಯೋಜನೆ ಆಗುತ್ತೆ. ಕಾಂಗ್ರೆಸ್ ಸರ್ಕಾರ ಒಳ್ಳೆಯ ಯೋಜನೆ ತಂದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದು ಅತಿಯಾಗಿ ಕೊಡ್ತಾ ಇರೋದಕ್ಕೆ ಬ್ರೇಕ್ ಹಾಕಬೇಕಾಗುತ್ತೆ. ಆದ್ದರಿಂದ ಹಣನ ಉಳಿತಾಯ ಮಾಡಿಕೊಂಡು ಬೇರೆ ಯೋಜನೆಗಳಿಗೆ ಬಳಸ್ಕೋಬಹುದು ಅನ್ನೋ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಇಲ್ಲಿ ಏನಾಗಿದೆ ಅಂತಂದರೆ, ಕಾಂಗ್ರೆಸ್ ಯಾಕೆ ಇಲ್ಲಿ ಕೊಡಲೇಬೇಕಾದಂಥ ಅನಿವಾರ್ಯಕ್ಕೆ ಸಿಕ್ಕಾಕೊಂಡಿದೆ ಅಂದರೆ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಜನ ಎಲ್ಲ ಮಾತಾಡ್ತಾ ಇದ್ರು, MP election ಆಗತಕ್ಕನೇ ಇವ್ರು ಕೊಡೋದು, ಆಮೇಲೆಲ್ಲ ಕೊಡಲ್ಲ ಅಂತ. ಈ ಒಂದು ಟಾಕಿಂಗ್ ಯಾವಾಗ ಕೇಳ್ತೋ, ನಾವೊಂದು ವೇಳೆ ಇನ್ನು ಮುಂದೆ ನಿಲ್ಲಿಸಿಬಿಟ್ರೆ, ಓ ಎಲೆಕ್ಷನ್ ಮುಗೀತು ಅದಕ್ಕೆ ನಿಲ್ಲಿಸಿಬಿಟ್ರು ಅಂತ ಹೇಳಿಬಿಟ್ಟು ಎಲ್ಲ ಕಡೆ ಪ್ರಚಾರ ಆಗಿಬಿಡುತ್ತೆ. ಒಂದು ವೇಳೆ ಪ್ರಚಾರ ಆದಾಗ ನೆಕ್ಸ್ಟ್ ಎಲೆಕ್ಷನ್ಗಳು ತುಂಬ ಬರ್ತಾ ಇದ್ದಾವೆ, ಆ ಎಲೆಕ್ಷನ್ನು ಈ ಎಲೆಕ್ಷನ್ನು ಅಂತ. ಆ ಎಲೆಕ್ಷನ್ಗಳಲ್ಲಿ ನಮಗೆ ಹೊಡೆತ ಬೀಳುತ್ತೆ ಅನ್ನೋ ಒಂದು ಮನಸ್ಥಿತಿ ಕಾಂಗ್ರೆಸ್ಗಿದೆ, ಇರಲೇಬೇಕು. ಯಾಕಪ್ಪ ಅಂದರೆ ವೈಟ್ ವಾಶ್ ಆಗಲಿಕ್ಕೆ ಹೋಗಿದ್ದಂತಹ ಕಾಂಗ್ರೆಸ್ಸು ಈಗ ಚಿಗುರೊಡಿತಾ ಇದೆ. ಬರೀ 40-50 ಸೀಟ್ ಗೆದ್ದಿದ್ದಂತಹ ಕಾಂಗ್ರೆಸ್ಸು 99 ಸೀಟನ್ನು ಗೆದ್ದಿರೋದು ನಿಜಕ್ಕೂ ಕೂಡ ಅಚ್ಚರಿ. ಹೀಗಿರುವಾಗ ಇಂಥ ಸಣ್ಣ ಪುಟ್ಟ ತಪ್ಪುಗಳು ಮಾಡ್ಕೊಳ್ಬಾರ್ದು, ಕಾಂಗ್ರೆಸ್ಸು ಮುನ್ನುಗ್ಗಬೇಕು. ಮತ್ತು ಇನ್ನೊಂದು ವಿಚಾರ ಇಲ್ಲಿ ಏನಪ್ಪ ಅಂತಂದರೆ, ನಮ್ಮ CM ಅವರ ಮೇಲೆ ಅದೇನೋ ಮೂಡ ಅಂತ ಹೇಳಿಬಿಟ್ಟು ಒಂದು ಬಂದಿದೆ. ಮೂಡ ಅಂದರೆ ಸೈಟನ್ನು ಕೊಡುವಂತಹ ಯೋಜನೆ. ಅದ್ರ ಬಗ್ಗೆ ನನಗೂ ಜಾಸ್ತಿ ಗೊತ್ತಿಲ್ಲ. CM ಅವರು ಅದೊಂಥರ ಆ ಯೋಜನೆನೇ ಆ ಥರ ಇದೆ, ಒಂಥರ ಗೋಜಲು ಗೋಜಲಾಗಿದೆ, ಅದನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಆದರೆ ನಮ್ಮ CM ಸಿದ್ದರಾಮಯ್ಯನವರು ಮಾತ್ರ ನಾವ್ಯಾಕ್ರಿ ಬಿಟ್ಟು ಕೊಡಬೇಕು, 66 ಕೋಟಿನೋ ಏನೋ ಇದೆ, 60 ಕೋಟಿನೋ 66 ಕೋಟಿನೋ ಅಷ್ಟು ವಾಪಸ್ ಕೊಡಲಿ, ಆಮೇಲೆ ಜಮೀನು ತಗೊಳ್ಳಿ ಅನ್ನೋ ಮಾತನ್ನು ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಸ್ನೇಹಿತರೆ, ಅದು ಏನೇ ಇರಲಿ, ಇಂತಹ ವಿಷಯಗಳೆಲ್ಲ ಕೂಲಂಕುಷವಾಗಿ ತನಿಖೆ ಆಗಬೇಕು. ತನಿಖೆ ಆದ ಮೇಲೆ ಜನಗಳಿಗೆ ಒಂದು ರೀತಿಯಾದಂತಹ ನಂಬಿಕೆ ಬರುತ್ತೆ, ನ್ಯಾಯಾಲಯದ ಮೇಲಾಗಲಿ ಕಾನೂನಿನ ಮೇಲಾಗಲಿ. ಏನಾಗಿಬಿಡುತ್ತೆ ಅಂತಂದರೆ, ಜನಪ್ರತಿನಿಧಿಗಳಿಗೆ ಒಂಥರ ಕಾನೂನು, ಜನಸಾಮಾನ್ಯರಿಗೆ ಒಂಥರ ಕಾನೂನು ಆಗಿಬಿಡುತ್ತೆ ಅಂತನ್ನೋ ನಂಬಿಕೆ ಅಪನಂಬಿಕೆ ಹೊರ್ಟೋಗ್ಬಾರ್ದು ಇದ್ರ ಮೇಲೆ, ಕಾನೂನು ಮೇಲೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಅಂದ್ಕೋತೀನಿ. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನನ್ನ ಒಂದು ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ, ನನ್ನ ಅಂದರೆ ನನ್ನ ಚಾನಲ್ನ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರೋದು. ಅದರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗ ಬರ್ತವೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.